ನೀವು ನೋಡ್ತಾ ಇದ್ದೀರಾ ಜನಸೇವಾ ಕನ್ನಡ ಟಿವಿ. ಇದು ನಿಮ್ಮ ವಾಹಿನಿ, ಇದ್ದದ್ದು ಇದ್ದಾಗೆ.
ಮಂಡ್ಯ ನಗರದ ಪೊಲೀಸ್ ಕಾಲೋನಿಯ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಆವರಣದಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಮಂಡ್ಯ, ಶಾಲಾ ಶಿಕ್ಷಣ ಇಲಾಖೆ ಮಂಡ್ಯ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿ ಮಂಡ್ಯ ದಕ್ಷಿಣ ವಲಯ ಇವರ ಸಂಯುಕ್ತ ಆಶ್ರಯದಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ದಕ್ಷಿಣ ವಲಯ ವ್ಯಾಪ್ತಿಯ ತಾಲೂಕು ಮಟ್ಟದ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳ ಪ್ರತಿಭಾ ಕಾರಂಜಿ ಹಾಗೂ ಕಲೋತ್ಸವ ಜರುಗಿತು. ಕಾರ್ಯಕ್ರಮವನ್ನು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಜಿಲ್ಲಾಧ್ಯಕ್ಷರಾದ ನಾಗೇಶ್ ರವರು ಉದ್ಘಾಟಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಡಯಟ್ ಉಪನಿರ್ದೇಶಕರಾದ ಪುರುಷೋತ್ತಮ್ ರವರು ವಹಿಸಿದ್ದರು. ಕಾರ್ಯಕ್ರಮದಲ್ಲಿ ಮಂಡ್ಯ ದಕ್ಷಿಣ ವಲಯ ಕ್ಷೇತ್ರ ಶಿಕ್ಷಣಾಧಿಕಾರಿ ಮಹಾದೇವ್, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಪ್ರಧಾನ ಕಾರ್ಯದರ್ಶಿ ಆರ್. ದೇವರಾಜು, ಎಸ್ಸಿ ಎಸ್ಟಿ ನೌಕರರ ಸಂಘದ ಅಧ್ಯಕ್ಷರಾದ ಡಿಕೆ ನಾಗರಾಜು, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರಾದ ಡಿಎನ್ ನಂದೀಶ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಮನವಿಗಳನ್ನು ಮಾಡ್ತಾ ಇದ್ದೇನೆ. ಬಹಳ ವರ್ಷಗಳಿಂದ ಏನು ಮುಖ್ಯ ಶಿಕ್ಷಕರ ಒಂದು ವೇತನ ಶ್ರೇಣಿ ಆಗಬೇಕಾಗಿದೆ. ನಾನು ಅನೇಕ ಸಭೆಗಳಲ್ಲಿ ಅವರಿಗೆ ಮನವಿಯನ್ನು ಮಾಡಿದ್ದೇನೆ. ಬಹಳ ಒತ್ತಡದಲ್ಲಿ ಮುಖ್ಯ ಶಿಕ್ಷಕರು ಕೆಲಸವನ್ನು ಮಾಡ್ತಾ ಇದ್ದಾರೆ. ಆ ಒಂದು ಶ್ರೇಣಿಯನ್ನ ಮಾಡಿಸ್ಕೊಡ್ಬೇಕು ತಾವೇ ಅಧ್ಯಕ್ಷರಾದ ಕಾಲದಲ್ಲಿ ಅಂತಕ್ಕಂಥದ್ದು ಒಂದು. ಎರಡನೇದು, ಮುಖ್ಯ ಶಿಕ್ಷಕರು ದಸರಾ ಬೇಸಿಗೆ ರಜೆ ಎನ್ನದೆ ಶಾಲೆಯ ಎಲ್ಲ ಕರ್ತವ್ಯಗಳಲ್ಲಿ ಒತ್ತಡವನ್ನು ಹೊತ್ತು ಕೆಲಸವನ್ನು ಮಾಡ್ತಿದ್ದಾರೆ. ಅವರಿಗೆ ಏನು ಹತ್ತು ಇ ಎಲ್ ಇದೆ, ಅದನ್ನ ಮೂವತ್ತು ಇ ಎಲ್ ಆಗಿ ಪರಿವರ್ತನೆ ಮಾಡಿಕೊಡ್ಬೇಕು ತಮ್ಮ ಅವಧಿನಲ್ಲಿ. ಹಾಗೇನೆ ಏನು ಮುಖ್ಯ ಶಿಕ್ಷಕರು ಎರಡನೇ ಬಡ್ತಿಯನ್ನ ಇವತ್ತು ತಗೊಳಕ್ ಆಗ್ತಾ ಇಲ್ಲ, ಎಲ್ಲ ಶಾಲೆಗಳಲ್ಲಿ ಸ್ಟ್ರೆಂತ್ ಕಮ್ಮಿ ಆಗ್ತಾ ಇದೆ. ಅದನ್ನ ಏನು ಪ್ರಥಮ ಬಡ್ತಿಯನ್ನು ಅರವತ್ತೊಂದಕ್ಕೆ ಇಟ್ಟಿದ್ದಾರೆ, ಇದನ್ನ ನೂರೊಂದಕ್ಕೆ ಇಳಿಸ್ಕೊಡ್ಬೇಕು. ಈ ಮೂರು ಕೆಲಸವನ್ನ ರಾಜ್ಯಕ್ಕೆ ನೀವು ಒಂದು ಸರ್ಕಾರ ಜೊತೆ ಮಾತುಕತೆ ಆಡಿ ಮುಖ್ಯ ಶಿಕ್ಷಕರಿಗೆ ಅನುಕೂಲ ಮಾಡಿಕೊಡ್ಬೇಕು. ಮತ್ತೆ ಶಿಕ್ಷಕರ ಒತ್ತಡವನ್ನು ಆದಷ್ಟು ಕಡಿಮೆ ಮಾಡುವ ಪ್ರಯತ್ನವನ್ನ ಮಾಡಬೇಕು ಅಂತೇಳಿ ಈ ವೇದಿಕೆ ಮೂಲಕ ಅವರಿಗೆ ನಾನು ಮನವಿ ಮಾಡ್ತಾ, ಇಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಮಕ್ಕಳು ಸೋಲು ಗೆಲುವುಗಳನ್ನು ಸಮಾನವಾಗಿ ಸ್ವೀಕರಿಸಿ ಗೆದ್ದಂತ ಮಕ್ಕಳು ಜಿಲ್ಲಾ ಮಟ್ಟದಲ್ಲಿ ಅತ್ಯುತ್ತಮವಾದ ಪ್ರತಿಭೆಯನ್ನು ವ್ಯಕ್ತಪಡಿಸಿ ರಾಜ್ಯಕ್ಕೆ ಆಯ್ಕೆ ಆಗಲಿ ಅಂತ ಆಶಿಸ್ತಾ ನಾನು ಎರಡು ಮಾತನ್ನು ಮುಗಿಸ್ತೀನಿ.
ವೇದಿಕೆ ಕಾರ್ಯಕ್ರಮಕ್ಕೆ ಹೆಚ್ಚು ಸಮಯ ತೆಗೆದುಕೊಳ್ಳಲಾಗಿದೆ. ಇನ್ನು ಹೆಚ್ಚು ನಾನು ಮಾತನಾಡ್ಲಿಕ್ಕೆ ಹೋಗಲ್ಲ. ಆದರೂ ಕೂಡ ಇವತ್ತು ನಮ್ಮ ನಿರೂಪಕರು, ನಮ್ಮ ಬಿ ಒ ಅವರು ಹೇಳ್ದಾಗೆ ಸರ್ಕಾರಿ ಶಾಲೆಯ ಮಕ್ಕಳು ಕೂಡ ತಮ್ಮಲ್ಲಿರುವಂತಹ ಒಂದು ಪ್ರತಿಭೆಯನ್ನು ಅನಾವರಣ ಮಾಡಲಿಕ್ಕೆ ಒಂದು ಅತ್ಯಂತ ಸೂಕ್ತವಾದಂಥ ಕಾರ್ಯಕ್ರಮ ಇದು. ಇವತ್ತು ಯಾವುದೇ ತಂದೆ ತಾಯಿಗಳನ್ನು ನಾವು ಕೇಳಿದ್ರು ಕೂಡ ನಿಮ್ಮ ಮಕ್ಕಳು ಏನಾಗಬೇಕು ಮುಂದೆ ಅಂತಂದರೆ ವೈದ್ಯರಾಗಬೇಕು, ಎಂಜಿನಿಯರ್ ಆಗಬೇಕು ಅಂತ ಹೇಳ್ತಾರೆ. ಆದರೆ ಯಾರೂ ಕೂಡ ಒಬ್ಬ ಚಿತ್ರಕಲಾಕಾರನಾಗಬೇಕು, ನಾಟಕಕಾರನಾಗಬೇಕು, ಒಬ್ಬ ಹಾಡುಗಾರರಾಗಬೇಕು, ಒಬ್ಬ ಸಮಾಜ ಸುಧಾರಕರಾಗಬೇಕು ಅಂತ ಯಾರೂ ಕೂಡ ಅಪೇಕ್ಷೆ ಪಡಲ್ಲ. ಇವತ್ತು ಬಹುರಾಷ್ಟ್ರೀಯ ಕಂಪ್ನಿಗಳಿದೆ, ಎಮ್ ಎನ್ ಸಿ ಮಲ್ಟಿನ್ಯಾಷನಲ್ ಕಂಪ್ನಿಗಳಿದೆ. ಅಲ್ಲೂ ಕೂಡ ಸಾಂಸ್ಕೃತಿಕ ಪ್ರತಿಭೆ ಏನಿದೆ ಅದಕ್ಕೆ ಅವಕಾಶ ಕೊಟ್ಟಿರೋದನ್ನು ನಾವೆಲ್ಲ ಗಮನಿಸ್ಬೋದು. ಇವತ್ತು ಆ, ಏನು ಆ್ಯಪಲ್, ಅಮೆಜಾನ್, ಆಲ್ಫಾಬೆಟ್ ಅಂತ ಏನು ಬಹುರಾಷ್ಟ್ರೀಯ ಕಂಪ್ನಿಗಳಿದೆ, ಅವರಲ್ಲೂ ಕೂಡ ಹಾಡುಗಾರರಿದ್ದಾರೆ. ಆ ಕಂಪ್ನಿಗಳಲ್ಲಿ ಚಿತ್ರಕಲಾಕಾರರಿದ್ದಾರೆ. ಸಂಸ್ಕೃತಿಯನ್ನು ಬಿಂಬಿಸುವಂಥ ಹಲವಾರು ಕಲಾವಿದರುಗಳು ಕೂಡ ಆ ಸಂಸ್ಥೆನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಆ, ಸಂಸ್ಕೃತಿ ಮತ್ತು ವಿದ್ಯಾರ್ಜನೆ, ಜ್ಞಾನ ಇವು ಸಮ್ಮಿಳಿತಗೊಂಡು ಒಂದು ಅತ್ಯುತ್ತಮವಾದಂತಹ ಉತ್ಪನ್ನ ಅಂದರೆ ಪ್ರಾಡಕ್ಟು ಆ ಸಂಸ್ಥೆಯಿಂದ ಹೊರಬರೋದನ್ನ ನಾವಿಲ್ಲಿ ಗಮನಿಸ್ಬೋದು. ಹಾಗಾಗಿ ಆ, ನಮ್ಮ ಮಕ್ಕಳೇನಿದ್ದಾರೆ ಇವತ್ತು ಮ್, ಪ್ರಾರಂಭದ ಹಂತದಲ್ಲಿಯೇ.
ಭಾಸ್ಕರ್ ಸಾಹೇಬ್ರವರು ನಮ್ಮ ಇಲಾಖೆಯಲ್ಲಿ ಆಯುಕ್ತರಾಗಿದ್ದಂತಹ ಸಮಯದಲ್ಲಿ ಮಕ್ಕಳಲ್ಲಿರುವಂತಹ ಪ್ರತಿಭೆಯನ್ನು ಹೊರಗಡೆ ತರಬೇಕು ಅನ್ನೋ ಒಂದು ಮುಂದಾಲೋಚನೆಯಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಶಾಲಾ ಹಂತದಿಂದ ರಾಜ್ಯ ಹಂತದವರೆಗೂ ಕೂಡ ಆಯೋಜನೆ ಮಾಡಿ ಹಲವಾರು ಮಕ್ಕಳು ಈ ಪ್ರತಿಭೆಯಿಂದ ಹೊರಬಂದು ಇವತ್ತು ರಾಜ್ಯ, ರಾಷ್ಟ್ರ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪ್ರಖ್ಯಾತಿಯನ್ನು ಗಳಿಸಿದ್ದಾರೆ. ಇದಕ್ಕೆ ಅಂದಿನ ವಿಜಯ ಭಾಸ್ಕರ್ ಸಾಹೇಬ್ರವರು ಕಾರಣ. ಅಲ್ಲಿಂದ ಇಲ್ಲಿವರೆಗೆ ನಮ್ಮ ಸರ್ಕಾರ ಬಹಳ ಅರ್ಥಪೂರ್ಣವಾಗಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡೋದಕ್ಕೆ ಸಕಲ ರೀತಿಯಲ್ಲೂ ಕೂಡ ಎಲ್ಲ ಸೌಲಭ್ಯಗಳನ್ನು ಒದಗಿಸಿಕೊಟ್ಟು ಪ್ರತಿ ವರ್ಷವೂ ಕೂಡ ಈ ಕಾರ್ಯಕ್ರಮವನ್ನು ನಾವು ನಡೆಸ್ಕೊಂಡು ಬರ್ತಾ ಇದ್ದೀವಿ. ಈಗಾಗಲೇ ಶಾಲಾ ಹಂತದಲ್ಲಿ, ಕ್ಲಸ್ಟರ್ ಹಂತದಲ್ಲಿ ಗೆದ್ದಿರುವಂತಹ ವಿದ್ಯಾರ್ಥಿಗಳು, ಪ್ರಥಮ ಸ್ಥಾನವನ್ನು ಪಡೆದಿರುವಂತಹ ವಿದ್ಯಾರ್ಥಿಗಳು ಈಗ ಆಗಮಿಸಿದ್ದೀರಿ. ತಾವೆಲ್ಲರೂ ಕೂಡ ಈ ದಿನ ಈ ಸ್ಪರ್ಧೆಯಲ್ಲಿ ಬಹಳ ಸ್ಪರ್ಧಾ ಮನೋಭಾವನೆಯಿಂದ ಭಾಗವಹಿಸಿ ನೀವು ಪ್ರೋತ್ಸಾಹದಾಯಕವಾಗಿ ಭಾಗವಹಿಸಬೇಕು ಅಂತ ಕೇಳ್ಕೊಳ್ತೀನಿ. ಸೋತವರು ಕುಗ್ಗಬಾರ್ದು, ಗೆದ್ದವರು ಹಿಗ್ಬಾರ್ದು. ಗೆದ್ದವರು ಮುಂದೆ ಜಿಲ್ಲಾ ಮಟ್ಟದ ಪ್ರತಿಭಾ ಕಾರಂಜಿ ಕಾರ್ಯಕ್ರಮ ಇದೆ, ಅಲ್ಲಿಗೆ ಸಕಲ ಸಿದ್ಧತೆಯೊಂದಿಗೆ ಸಿದ್ಧತೆಯನ್ನು ಮಾಡಿಕೊಳ್ಳಿ. ಸೋತವರು ಮುಂದಿನ ದಿನಗಳಲ್ಲಿ ಮತ್ತೆ ಶಾಲಾ ಹಂತದಿಂದ ಕಾರ್ಯಕ್ರಮಗಳು ಪ್ರಾರಂಭವಾಗ್ತವೆ. ಏನು ತಪ್ಪುಗಳಾಗಿದೆ ಅವುಗಳನ್ನು ತಿದ್ದುಪಡಿ ಮಾಡಿಕೊಂಡು ಮುಂದೆ ದಿನಗಳಲ್ಲಿ ಭಾಗವಹಿಸುವುದಕ್ಕೆ ಸಹಕಾರಿಯಾಗಿ ಅಂತ ಹೇಳ್ತಾ ಈ ಒಂದು ಸಮಯದಲ್ಲಿ ಇಷ್ಟು ಮಾತ್ರ.
ಬಹಳ ವಿಜೃಂಭಣೆಯಿಂದ ಕಲೋತ್ಸವ ಮತ್ತು ಪ್ರತಿಭಾ ಕಾರಂಜಿ ಕಾರ್ಯಕ್ರಮವನ್ನು ಬಹಳ ಉತ್ತಮವಾಗಿ ಆಯ್ಕೆ ಮಾಡ್ತಾ ಇದ್ದೀರಾ. ಈ ಕಾರ್ಯಕ್ರಮ ಮಕ್ಕಳಲ್ಲಿ ಹುದುಗಿರ್ತಕ್ಕಂಥ ಪ್ರತಿಭೆಗಳನ್ನು ಹೊರಚಲ್ತಕ್ಕಂಥ ಕಾರ್ಯಕ್ರಮ. ಮಕ್ಕಳಲ್ಲಿ ಯಾವ್ಯಾವ ಪ್ರತಿಭೆಗಳು ಹುದುಗಿದೆ ಅನ್ನೋದು ಗೊತ್ತಿಲ್ಲ, ಅದನ್ನು ಹೊರಚಲ್ದಾಗ ಮಾತ್ರ ಎಲ್ಲ ಪ್ರತಿಭೆಗಳು ಮಕ್ಕಳಲ್ಲಿ ಇಂತಿಂಥ ಪ್ರತಿಭೆಗಳು ಇದೆ ಅನ್ನೋದನ್ನ ಗುರುತಿಸಿ ಪೋಷಿಸಿ ಅದನ್ನು ಬೆಳೆಸ್ತಕ್ಕಂಥದ್ದು ಪೋಷಕ, ಶಿಕ್ಷಕ ಮತ್ತು ಸಮಾಜದ ಜವಾಬ್ದಾರಿಯಾಗಿರ್ತದೆ. ಹಾಗಾಗಿ ಆ ಕಾರ್ಯಕ್ರಮಗಳು ಶಾಲಾ ಹಂತದಲ್ಲಿ, ಹೋಬಳಿ ಹಂತದಲ್ಲಿ, ಕ್ಲಸ್ಟರ್ ಹಂತದಲ್ಲಿ ಮತ್ತು ಎಲ್ಲ ಹಂತದಲ್ಲಿ ನಡೆದು ಇವತ್ತು ತಾಲೂಕು ಮಟ್ಟಕ್ಕೆ ಆಯ್ಕೆಯಾಗಿ ಮಕ್ಕಳು ಬಂದಿದ್ದಾರೆ. ನಿಜವಾಗ್ಲೂ ನಿಮ್ಮ ಪ್ರತಿಭೆಗಳನ್ನು ಮತ್ತೆ ರಾ ಜಿಲ್ಲಾ ಮತ್ತು ತಾಲೂಕು ಮಟ್ಟದಲ್ಲಿ ತಾಲೂಕು ಮಟ್ಟದಲ್ಲಿ ಪ್ರತಿಭೆಗಳನ್ನ ಚ ವರ್ಚಲ್ಲಿ ತಾ ಜಿಲ್ಲಾ ಮತ್ತು ರಾಜ್ಯಕ್ಕೆ ಆಯ್ಕೆಯಾಗಿ ಅಂತ ಮಕ್ಕಳಲ್ಲಿ ಒಂದು ವಿನಮ್ರವಾದ ಮನವಿಯನ್ನು ಮಾಡ್ತಾ, ಇವತ್ತು ಸರ್ಕಾರಿ ಶಾಲೆಗಳು ಉಳಿಬೇಕಾದ್ರೆ, ಸರ್ಕಾರಿ ಶಾಲೆಗಳು ಬೆಳಿಬೇಕಾದ್ರೆ, ಸರ್ಕಾರಿ ಶಾಲೆಗಳು ಗುಣಮಟ್ಟದ ಶಿಕ್ಷಣ ನೀಡಬೇಕಾದ್ರೆ ನಾವೆಲ್ಲರೂ ಕೂಡ ಕಾಯ ವಾಚ ಮನಸ್ಸಿನಿಂದ ಕೆಲಸವನ್ನ ಮಾಡಬೇಕಾಗತ್ತೆ. ಇವತ್ತು ಶಾಲೆಗಳು ಮುಚ್ಚೋಯ್ತಾ ಇದೆ, ಸರ್ಕಾರಿ ಶಾಲೆಗಳು ಮುಚ್ಚೋಯ್ತಾ ಇದೆ. ನಮ್ಮ ಶಿಕ್ಷಕರ ಪರಿಶ್ರಮದಿಂದ ಸರಿ ಶಿಕ್ಷಕರ ಪರಿಶ್ರಮದಿಂದ ಇವತ್ತು ಇನ್ನೂ ಅಷ್ಟೋ ಇಷ್ಟೋ ಉಳ್ಕೊಂಡಿದೆ. ಅದನ್ನು ಬೆಳೆಸ್ತಕ್ಕಂಥದ್ದು ನಮ್ಮೆಲ್ಲರ ಜವಾಬ್ದಾರಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಇವತ್ತು ಬರ್ತಕ್ಕಂಥ ಸಮಸ್ಯೆಗಳು, ವೇತನ ಭತ್ಯೆಗಳು, ಆಯೋಗಗಳು, ಸಮಿತಿಗಳು ಈಗಾಗಲೇ ನಿಮಗೆ ಗೊತ್ತಿದೆ. ಏಳನೇ ವೇತನ ಆಯೋಗದಲ್ಲಿ ನಮಗೆ ಬಹಳಷ್ಟು ಬಹಳಷ್ಟು ಸಪೋರ್ಟನ್ನು ಮಾಡಿದ್ದೀವಿ. ಈಗಲೂ ಕೂಡ ಮುಂದಿನ ದಿನಗಳಲ್ಲಿ ಬರ್ತಕ್ಕಂಥ ಶಿಕ್ಷಕರ, ನೌಕರರ ಸಮಸ್ಯೆಗಳನ್ನು ಬಗೆಹರಿಸ್ತಕ್ಕಂಥ ನಾಯಕರುಗಳನ್ನು ನೀವೆಲ್ಲ ಆಯ್ಕೆ ಮಾಡಿದ್ದೀರಾ. ಅವರು ವೇದಿಕೆ ಮೇಲಿದ್ದಾರೆ. ಮಹಾದೇವರಲ್ಲಿ ನಾನು ವಿನಮ್ರವಾಗಿ ವಿನಂತಿ ಮಾಡ್ತೀನಿ, ಯಾರು ಬೋರ್ಡ್ ಹಾಕೊಂಡು ನಾನು ಡೈರೆಕ್ಟ್ರು, ನಾನು ಅಧ್ಯಕ್ಷ ಅಂತ ಬರೋದಿಲ್ಲ. ಚುನಾಯಿತ ಪ್ರತಿನಿಧಿಗಳು ಯಾರಿದ್ದಾರೆ ಅವ್ರನ್ನ ಕರೆದು ಶಿಕ್ಷಕ ಸಂಘಟನೆಯಲ್ಲಿ ಗೌರವಿಸ್ತಕ್ಕಂಥದ್ದು ಆದ್ಯ ಕರ್ತವ್ಯ ಆಗುತ್ತೆ. ದಯಮಾಡಿ ತಾವು ಮುಂದಿನ ದಿನಗಳಲ್ಲಿ ಎಲ್ಲರನ್ನು ಕರೆದು ಅವ್ರನ್ನ ಸಮಾಲೋಚನೆ ಮಾಡಿ ಶಿಕ್ಷಕರ, ನೌಕರರ ಸಮಸ್ಯೆಗಳನ್ನ ಬಗೆಹರಿಸಿ. ಅಕಸ್ಮಾತ್ ನಿಮ್ಮ ಕೈಲಾಗಲಿಲ್ಲ ಜಿಲ್ಲಾ ಮಟ್ಟ, ರಾಜ್ಯ ಮಟ್ಟ ಅಂದರೆ ಅದಕ್ಕೆ ನಾನು ಇರ್ತೀನಿ. ನಿಮ್ಮೆಲ್ಲ ಸಮಸ್ಯೆಗಳು ಬಗೆಹರಿಸಲಿಕ್ಕೆ ಪ್ರಾಮಾಣಿಕ ಪ್ರಯತ್ನವನ್ನ ನಿಮ್ಮ ಊರಿನ ನಿಮ್ಮ ಬೆಳೆಸಿದಂಥ ನಾಗೇಶ ಮಾಡ್ತಾನೆ, ಇದು ನಂಬಿಕೆ ಇರಲಿ ಅಂತಕ್ಕಂಥ ಮಾತನ್ನು ಹೇಳ್ತಾ.
ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.